ಮುನ್ನುಡಿ ಬರೆದಿತ್ತು. ಇನ್ನೇನ್ ಬೇಕು ನಮ್ಗೆ? ರಾಜಸ್ಥಾನ ಗೆದ್ದು ಬಂದಿದ್ದೀವಿ, ಭಾರತವನ್ನು ಆಳಿದ್ದೀವಿ. ಆದ್ರೆ ನಾನು ಏನ್ ಮಾಡಗತ್ತೀನಂದ್ರೆ ಕನ್ನಡವನ್ನ ಅತಿ ಹೆಚ್ಚು ಬಳಸಬೇಕು. ಕನ್ನಡದ ಅಂಕಿಗಳು ಮಾಯ ಆಗಲಗತ್ತವ. ಕನ್ನಡದ ಅಂಕಿಗಳನ್ನು ಸ್ವತಃ ನಾವು ಬಳಸಬೇಕು. ಇವತ್ತು ಮುಂದಿನ ಪೀಳಿಗೆಗೆ ಹೆಂಗದಂದ್ರೆ ಕನ್ನಡದ ಅಂಕಿಗಳೇ ಗೊತ್ತಿಲ್ಲ. ಮಕ್ಕಳಿಗೆ ಒಂದು ವಚನ ಹೇಳಿದ್ರೆ ಗೊತ್ತಾಗುವುದಿಲ್ಲ. ವಚನಗಳನ್ನ ಎಲ್ಲಿ ಶಾಲೆಗಳಲ್ಲಿ ವಚನಗಳನ್ನು ಝೇಂಕಾರ ಮೊಳಗಿಸಿದಾಗ ಮಾತ್ರ ಸಾಮರಸ್ಯದ ಬದುಕು, ನಮ್ಮ ಬದುಕು. ಬಸವಾದಿ ಶರಣರಂದ್ರೆ ಒಂದು ಜಾತಿಗೆ ಸೀಮಿತ ಅಲ್ಲ, ಅವರೆಲ್ಲರೂ ಕನ್ನಡವನ್ನ ಕಟ್ಟಿದ್ದಾರೆ. ವಚನ ಸಾಹಿತ್ಯ ಕಡೆಗೆ ತೆಗೆದು ನೋಡ್ರಿ ಬೇಕಾರ, ಅಲ್ಲಿ ನಿಮ್ಮ ಸಾಹಿತ್ಯಕ್ಕೆ, ನಮಗೆ ಕನ್ನಡ ಸಾಹಿತ್ಯಕ್ಕೆ ಅಷ್ಟು ಬೆಲೆ ಬರುವುದಿಲ್ಲ. ಕನ್ನಡ ಸಾಹಿತ್ಯಕ್ಕೆ 770 ಶರಣರ ಅಮರಗಣಂಗಗಳು ಏನು ಸಾಹಿತ್ಯವನ್ನು ಕೊಟ್ಟಿದ್ದಾರೆ. ಅಂಬಿಗರ ಚೌಡಯ್ಯ, ಡೋಹರ ಕಕ್ಕಯ್ಯ, ನೂಲಿಯ ಚಂದಯ್ಯ, ಇವರೆಲ್ಲ ಬಸವಾದಿ ಶರಣರು ಏನು ಮಾಡಿದಾರ, ಬಹುದೊಡ್ಡ ಕೊಡುಗೆ. ಅದನ್ನು ಕಲ್ತರೆ ಸಾಕು, ಕನ್ನಡ ತಾನೇ ತಾನಾಗಿ ಬಿಡುತ್ತೆ. ಜಮ್ಮು ಕಾಶ್ಮೀರ.